ಹಾಯ್ ಗೈಸ್, ನಮಸ್ಕಾರ. ನಾನು ಮಾಡುತ್ತಿರುವ ಮೊದಲನೇ ವಿಡಿಯೋ ಇದಾಗಿದೆ. ಏನಪ್ಪಾ ಅಂದರೆ, ನಾನಿವತ್ತು ಬಂದಿರೋದು ಒಂದು ಯಾವುದು ಗುಡ್ಡ ಅಂತ ಹೇಳ್ತಾರೆ. ಇಲ್ಲಿ ದೆವ್ವ ಇದೆ, ಅದಿದೆ, ಇದಿದೆ ಅಂತ ಹೇಳ್ತಾರೆ ಊರಲ್ಲಿ. ಅದಕ್ಕೆ ನಾನು ಏನಿದೆ ಅಂತ ಒಮ್ಮೆ ನೋಡುವ ಅಂತ. ಅಂದರೆ ನಾನು YouTube ಚಾನಲ್ ಸ್ಟಾರ್ಟ್ ಮಾಡಿದ್ದೇನೆ. ಇದು ನನ್ನ ಫಸ್ಟ್ ವಿಡಿಯೋ. ಏನು ಮಾಡ್ತೇನೆ ಅಂತ ಗೊತ್ತಿಲ್ಲ, ಅದ್ರ ಮುಂದೆ ಹೇಗೆ ನಡೀತೇನೆ ಅಂತ. ಆದರೆ ಒಂದಷ್ಟು ಪ್ಯೂರ್ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೇನೆ ನನ್ನಿಂದ ಸಾಧ್ಯವಾದಷ್ಟು. ಅಂದರೆ ದೇವ್ರಿದ್ದ ನನ್ನ ಮೇಲೆ ದೆವ್ವನೇ ಇರುತ್ತೆ, ಏನೋ ಬೇರೆ ನೆಗೆಟಿವ್ ಅನ್ನೋದು ಇದ್ದೇ ಇರುತ್ತೆ, ಅದಿಲ್ಲ ಅಂತಲ್ಲ. ನಾನು ಅದನ್ನು ಇಲ್ಲ ಅಂತ ಹೇಳೋಕ್ಕೆ ಅಂತ ಟ್ರೈ ಮಾಡ್ತಿಲ್ಲ, ಅಥವಾ ಅದು ಇದೆ ಅಂತ ಹೇಳಿ ಅಹಂಕಾರದಲ್ಲೂ ಹೋಗ್ತಿಲ್ಲ. ನಾನು ನನ್ನ ಕಂಟೆಂಟ್ ಅಥವಾ ಏನಿದೆ ರಾತ್ರಿ ಹೊತ್ತಲ್ಲಿ ಅದನ್ನು ಮಾಡ್ತೇನೆ ಅಷ್ಟೇ. ನೋಡಿ, ನಾನಿವಾಗ ಬಂದಿರೋ ಪ್ಲೇಸ್ ತೋರಿಸ್ತೇನೆ ನೋಡಿ. ನೋಡಿ ಗೈಸ್, ಇದು ನಾನು ಬಂದಿರೋ ಪ್ಲೇಸ್. ಪ್ಲೇಸ್ ಅಂದರೆ ಇದು ದಾರಿ ಅಷ್ಟೇ, ಏನು ಭಾರಿ ದೊಡ್ಡ ಇದೇನಿಲ್ಲ, ಕಾಡು ಆ ಥರ ಏನಿಲ್ಲ. ನೋಡಿ, ಇದು ಮರಗಳು. ಆದರೆ ಇಲ್ಲಿ ಏನು ವಿಷಯ ಅಂದರೆ, ಇಲ್ಲೆಲ್ಲೂ ನಿಮಗೆ ನೋಡಿ ಈ ಥರ ಇದೆ. ಇಲ್ಲೆಲ್ಲೂ ನಿಮಗೆ ಮನೆ ಎಲ್ಲ ಕಾಣಿಸಲ್ಲ. ಆದರೆ ಆ ಕಡೆ ಎಲ್ಲ ಮನೆ ಇದೆ. ಆದರೆ ಇಲ್ಲಿ ಏನಂದರೆ, ನಮಗೆ ಹಿರಿಯರಂತ ಇರ್ತಾರಲ್ವ, ಅವರೆಲ್ಲ ಹೇಳ್ತಿದ್ರು, ಏನಪ್ಪಾ ಅಂದರೆ ಈ ಕಡೆ ಎಲ್ಲ ಬರಬಾರ್ದು ರಾತ್ರಿ ರಾತ್ರಿ, ಒಳ್ಳೇದಲ್ಲ ಬಂದರೆ, ಅದಿರುತ್ತೆ ಇದಿರುತ್ತೆ ಅಂತೆಲ್ಲ ಹೇಳ್ತಿದ್ರು. ನಾನು ಇವಾಗ ಬಂದಿದ್ದೇನೆ. ಗಂಟೆ ಬಂದ್ಬಿಟ್ಟು ಎಷ್ಟು, 10:30 11 ಗಂಟೆ ಆಗ್ತಾ ಬಂದಿದೆ ಅಷ್ಟೇ. ನೋಡಿ, ನೋಡಿ ಈ ಥರ ಇದೆ ಆಯ್ತಾ. ಆ ಕಡೆ ಈ ಕಡೆ ಎಲ್ಲ ನೋಡಿ, ಇದೆಲ್ಲ ಫುಲ್ ಕಾಡು. ಈ ಕಡೆ ಕಾಡಂದ್ರೆ ಗುಡ್ಡ, ಇದು ಗುಡ್ಡ ಜಾಗ. ನೋಡಿ ಗೈಸ್, ನಾನಿವಾಗ ಇದೇ ಜಾಗದಿಂದ ಹತ್ತಿ ಹೋಗ್ಬೇಕು. ನನ್ನ ಮುಖ ಕಾಣಿಸಿಲ್ಲ ಅಂದ್ರೆ ಪರವಾಗಿಲ್ಲ. ಈ ಜಾಗದಿಂದ ಹೋಗ್ಬೇಕು. ಈ ಜಾಗದಿಂದ ಇವಾಗ ಹತ್ತಬೇಕು ನಾನು. ಹತ್ತೋಕೆ ಏನಿಲ್ಲ ಇಲ್ಲಿ. ಹಂದಿ ನೋಡಿ, ನಾನು ಅಲ್ಲಿ ನೋಡಿ, ಅದನ್ನ ಅದು ಹಂದಿ ಇದ್ದು ಅಚ್ಚು ಉಗುರು ನೋಡಿ, ಹಂದಿ ಎಲ್ಲ ಇದೆ, ಪರವಾಗಿಲ್ಲ.
ಇದು ನೋಡೋಕೆ ಸಣ್ಣ ಇದೆ ರೀ, ಆದರೆ ಹತ್ತಕ್ಕೆ ಸ್ವಲ್ಪ ಶೂ ಹಾಕೊಂಡು ಬಂದಿರೋದ್ರಿಂದ ಸ್ವಲ್ಪ ಕಷ್ಟ ಇದೆ. ಆದರೂ ಏನಾದ್ರೂ ಇರುತ್ತಾ ಅಂತ ನೋಡ್ಕೊಂಡು ಹೋಗುವ ಅಲ್ಲ. ಯಾವುದೇ ನೋಡಿ ಏನಿದೆ, ಏನೋ ಒಂದು ಜಾಗ ಮಾಡ್ಕೊಂಡು ಹೋಗಿದೆ, ಏನಂತ ಗೊತ್ತಾಗ್ತಿಲ್ಲ ನನಗೆ. ನೋಡಿ, ಇಲ್ಲಿಂದೆಲ್ಲ ದೂರ ಹೋಗೋದು ವಿಷಯ ಅಲ್ಲ. ಇಂಥ ಜಾಗದಿಂದ ದೂರ ಹೋಗೋದು ವಿಷಯ ಅಲ್ಲ, ಆದ್ರೆ ದಾರಿ ತಪ್ಪಿದ್ರೆ ಸ್ವಲ್ಪ ಕಷ್ಟ. ದಾರಿ ತಪ್ಪಿದ್ರೆ ಆಹಾ ನೋಡಿ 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 ವೇಲಾದಿ. ಬನ್ನಿ ಫ್ರೆಂಡ್ಸ್, ಇನ್ನು ಹೋಗುವ. ಏನು ವಿಷಯ ಅಂದ್ರೆ, ನಾನಿವತ್ತು ಫಸ್ಟ್ ಅಲ್ವಾ ಬಂದಿರೋದು, ನಾನಿದನ್ನು ನೋಡುವ ಅಂತೇಳಿ ಬಂದಿರೋದಷ್ಟೇ. ಮತ್ತೇನು ವ್ಲಾಗ್ ಮಾಡ್ತೇನೆ ಅಥವಾ ಕಂಟೆಂಟ್ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಅಲ್ಲ. ರಾತ್ರಿ ಹೇಗಿರುತ್ತೆ ಅಂತ ಒಂದು ಎಕ್ಸ್ಪೆರಿಮೆಂಟ್ ತರ ಮಾಡುವ ಅಂತೇಳಿ ಬಂದಿರೋದು, ಟ್ರಯಲ್ ನೋಡಿದ್ದು ಅನ್ಕೊಳ್ಳಿ. ಆದ್ರೆ ಸದ್ಯದಲ್ಲೇ ಬರ್ತೇನೆ ವ್ಲಾಗಿಗೆ ಅಂತಾನೆ, ಆಯ್ತಾ? ನಾನಿವಾಗ ಯಾವ ದಾರಿಲಿ ಹೋಗ್ಬೇಕು? ಶಿವಪ್ಪ ಕಾಪಾಡಪ್ಪ. ನೋಡಿ, ಇದೇ ಒಂದು ಕೆಲಸ ಅಂದ್ರೆ, ಒಂದು ನೈಟ್ ಬಂದ್ರೆ ಇದೇ ದಾರಿ ಗೊತ್ತಾಗಲ್ಲ. ಈ ತರ ಇರುತ್ತೆ ರೀ, ನೀವೇ ಅನ್ಕೊಳ್ಳಿ. ನೋಡಿ, ಈ ತರ ಇರುತ್ತೆ. ಇದ್ರಲ್ಲಿ ಎಲ್ಲಿ ದಾರಿ ಅಂತ ಹುಡುಕೋದು ಅಲ್ವಾ? ನೋಡಿ, ನೋಡಿ, ಈ ಥರ ಇರುತ್ತೆ. ಇದರಲ್ಲಿ ದಾರಿ ಹುಡುಕ್ಬೇಕು. ನೋಡಿ, ಈ ಥರ ಜಾಗ ಇದ್ರೆ ಸುತ್ತಮುತ್ತ ಎಲ್ಲಿ ಅಂತ ದಾರಿ ಹುಡುಕೋದು ನೀವು ಹೇಳಿ ನೋಡು. ಅದೇ ಸಮಸ್ಯೆ ಇರೋದು. ನಾನು ಇದರಲ್ಲಿ ಏನಂದ್ರೆ ಈ ಥರ ಹಿಡಿದ್ರೆ ಎಲ್ಲಾನು ಕಾಣಿಸುತ್ತೆ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ಕಾಣಿಸ್ತಿಲ್ಲ. ಅದಕ್ಕೆ ಏನು ಮಾಡಲಿ ನಾನು? ನೋಡಿ, ಈ ಥರ ಇದೆ. ಅದಕ್ಕೆ ನಾನು ತರಬೇಕಿತ್ತು, ಅದು ತರೋಕ್ಕಾಗಲಿಲ್ಲ. ಆದರೆ ನೋಡಿ, 360 ಡಿಗ್ರಿ ಈ ಥರನೇ ಇದ್ದರೆ ಎಲ್ಲಿ ಅಂತ ದಾರಿ ಹುಡುಕೋದು ನಾವಾದರೂ? ನೋಡಿ, ಇದು ನಾನು ಬಂದಿರೋ ದಾರಿ. ನೋಡಿ, ಈ ಥರ ಇರುತ್ತೆ. ನಾನು ನೋಡಿ ಹೇಗಿದೆ. ಹೇಗಿದೆ ಗಾಯ್ಸ್ ದಾರಿ ಎಲ್ಲ ಅವ ತರಂಕ. ನೋಡ್ಕೊಂಡು ಹೋಗುವ ಬನ್ನಿ. ಯಾವ ಜಾಗದಿಂದ ಬಂದೆ ಅಂತ ನೀವು ತಿಳಿತಿಲ್ಲ ಗುರು. ಇದೇ ಜಾಗ, ಯಾಕಂದ್ರೆ ಸ್ವಲ್ಪ ಹುಲ್ಲು ಅದನ್ನೆಲ್ಲ ನೋಡ್ಕೋಬೇಕಾಯ್ತಾ. ಈ ಥರ ಎಲ್ಲ ದಾರಿಗೆ ಬರೋದು ವಿಷಯ ಅಲ್ಲ. ಏನು ವಿಷಯ ಅಂದ್ರೆ ದಾರಿಯಲ್ಲಿ ಕೆಲವೊಂದು ನಾವು ಹುಲ್ಲು ಅದು ಇದು ಅಂತೆಲ್ಲ ನೋಡ್ಕೋಬೇಕು, ಯಾಕಂದ್ರೆ ಬೇಕಾಗುತ್ತೆ. ಆಮೇಲೆ ಇವಾಗ ಇದೇನು ನಾನು ದೂರ ಹೋಗಿಲ್ಲ, ಇಲ್ಲಿಂದ ಹಾರ್ಬೇಕು ಜಂಪಿಂಗ್ ಜಪಾನ್, ಇಲ್ಲಿಂದ ಅಲ್ಲಿಗೆ ಹಾರ್ಬೋದಾ? ಬೇಡ. ಸ್ವಾಮಿ ಶರಣಯ್ಯಪ್ಪ ದೇವ್ರೆ. ನೋಡಿ ಗೈಸ್, ನಾನು ಇದೇ ಜಾಗದಲ್ಲಿ ಇವಾಗ ಹೋಗ್ಬೇಕು. ಅದೇನು ಕೆಂಪು ಕೆಂಪು ಕಾಣಿಸ್ತಿರೋದು? ಟಾರ್ಚ್ ಹಾಕ್ಲಾ? ನೋಡಿ, ಒಬ್ಬನೇ ಬಂದಿರೋದು. ಒಬ್ಬನೇ ಅಂತ ಏನು ಭಾರಿ ಸಾಹಸ ಅಂತ ಏನು ಮಾಡಿಲ್ಲ ಇವತ್ತು, ಆಯ್ತಾ? ನಾನು ಹೇಳ್ತೇನೆ.
ನೋಡಿ ಈ ಮರಗಳನ್ನೆಲ್ಲ ನೋಡಿ ನೋಡಿ, ಇದು ಎಷ್ಟು ದೊಡ್ಡ ಇದೆ. ಈ ಜಾಗದಿಂದ ಮಾತ್ರ ಹೋಗ್ಬೇಡಿ, ಅದು ಇದು ಅಂತೆಲ್ಲ ಹೇಳ್ತಾರೆ ಮನೆಯಲ್ಲೆಲ್ಲ. ಅದಾಗುತ್ತೆ ಅಲ್ವಾ, ಎಲ್ರಿಗೊಂದು ಭಯ. ಭಯ ಇರುತ್ತೆ ನೋಡಿ ಒಬ್ಬನೇ. ಆದ್ರೆ ಒಂದು ಹೇಳ್ತೇನೆ ನಾನು ನಿಮಗೆ, ದೈವ ಬಲ ಅನ್ನೋದು ಗಟ್ಟಿಯಾಗಿದ್ರೆ ಯಾವುದು ಕಷ್ಟ ಅಲ್ಲ.